ಈ ವರ್ಷ ಪೊಲೀಸ್ ನೇಮಕಾತಿ ಇಲ್ಲವೇ, ಪೊಲೀಸ್ ನೇಮಕಾತಿ ಇದೆಯೇ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಫಸ್ಟ್ ವಿಸಿಟ್ ಮಾಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ನಾವು ಸರ್ಕಾರಿ ಹುದ್ದೆ ಪಡೆಯೋದು ಯಾವಾಗ? ನಾವು ಈ ಪೊಲೀಸ್ ಸಮವಸ್ತ್ರ ಧರಿಸೋದು ಯಾವಾಗ? ನಾವು ಯಾವಾಗ ಈ ಪೊಲೀಸ್ ನೇಮಕಾತಿಯನ್ನ ನೋಡೋದು? ಕಳೆದ 2 ವರ್ಷದಿಂದ ನಮ್ಮ ತಾಳ್ಮೆಯನ್ನ ಯಾಕೆ ಈ ಸರ್ಕಾರ ಪರಿಶೀಲಿಸುತ್ತಿದೆ? ಕಳೆದ 2 ವರ್ಷದಿಂದ ನಾವೆಲ್ಲರೂ ಈ ಪರೀಕ್ಷೆಗೆ ಹೋರಾಡುತ್ತಿದ್ದೇವೆ. ಆದರೆ ಈ ಸರ್ಕಾರ ನಮ್ಮ ಅಳಲು ಕೇಳದೆ ನೇಮಕಾತಿ ಅಧಿಸೂಚನೆ ಬಿಡುತ್ತಿಲ್ಲ. ಕಾರಣ ಏನಿರಬಹುದು ಎಂದು ತಿಳಿಯುವಾಗ ಇದ್ದರೆ ಒಂದು ಲಂಚದ ಆಮಿಷ ಈ ರಾಜಕಾರಣಿಗಳಿಗೆ ಹಿಡಿದಿರಬಹುದು, ಇಲ್ಲವೇ ಆರ್ಥಿಕ ಸಂಕಷ್ಟ ಈ ಸರ್ಕಾರಕ್ಕೆ ಹಿಡಿದಿರಬಹುದು. ಕಳೆದ ತಿಂಗಳಲ್ಲಿ ಗೃಹ ಸಚಿವರಲ್ಲಿ ಕೇಳಿದಾಗ ಅಕ್ಟೋಬರ್ನಲ್ಲಿ ಅಧಿಸೂಚನೆ ಬಿಡುತ್ತೇವೆ ಎಂದು ಹೇಳಿದರು, ಆದರೆ ಬಿಡಲಿಲ್ಲ. ಅಕ್ಟೋಬರ್ ಕೊನೆಯ ವಾರದಲ್ಲಿ ಕೇಳಿದಾಗ ಇನ್ನೆರಡು ದಿನದಲ್ಲಿ ಬಿಡುತ್ತೇವೆ ಅಂದರು. ಹಾಗಾದರೆ ನಮ್ಮಂತಹ ಮಧ್ಯಮ ವರ್ಗದವರ ಗತಿ ಏನು? ಈ ಸರ್ಕಾರ ನೋಡುತ್ತದೆಯೇ? ನಾವು ಏನು ಮಾಡಬೇಕು ಅನ್ನೋ ಗೊಂದಲ ಇನ್ನೂ ನಮ್ಮಲ್ಲಿದೆ. ಇನ್ನು ಕೆಲವರಿಗೆ ವಯೋಮಿತಿ ಮೀರುತ್ತಿದೆ. ಇನ್ನು ಕೆಲವರು ಮನೆಯ ಆರ್ಥಿಕ ಸಂಕಷ್ಟವನ್ನು ನೋಡಿ ಆತ್ಮಹತ್ಯೆಗೆ ಹೋಗಿದ್ದಾರೆ. ದುಡಿಯುವ ಸಮಯದಲ್ಲಿ ಓದೋಕೆ ಸಮಯವನ್ನು ವ್ಯರ್ಥ ಮಾಡಿದ್ದು ನಮ್ಮ ತಪ್ಪೇ ಅಥವಾ ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನವೇ ಪಡಬಾರದೆ ಅನ್ನೋದು ಕೆಲವರಲ್ಲಿ ಇನ್ನೂ ಮೂಡುತ್ತಿದೆ. ನಾವು ಯಾಕೆ ಓದಿದೆವು, ನಾವು ಯಾಕೆ ಓದಿದೆವು ಅನ್ನುವ ಪ್ರಶ್ನೆಯು ಇನ್ನೂ ನಮ್ಮಲ್ಲಿದೆ. ನನ್ನ ಪ್ರಕಾರ ಹೇಳುವುದಾದರೆ ಪರೀಕ್ಷೆಯಾಗುವುದು ಕಳೆದ 2022ರಲ್ಲಿ ಯಾವಾಗ ಪೊಲೀಸ್ ನೇಮಕಾತಿ ಶುರುವಾಗಿತ್ತು ಅಂದರೆ ಈ ವರ್ಷದಲ್ಲಿ ಅವರ ತರಬೇತಿ ಮುಕ್ತಾಯವಾಗಲಿದೆ. ಮುಕ್ತಾಯವಾದ ಮೇಲೆ ಅಧಿಸೂಚನೆ ಬಿಡುವುದೇ ಅನ್ನುವ ಒಂದು ನಮ್ಮ ಆಲೋಚನೆಯಾಗಿದೆ. ವರೆಗೂ ತಾಳ್ಮೆಯಿಂದಿರಿ. ಧನ್ಯವಾದಗಳು.